ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ. ಸೊ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ TET ಪರೀಕ್ಷೆಯಲ್ಲಿ ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ 30 ಮಾರ್ಕ್ಸ್ ಸಪ್ರೇಟ್ ಸಬ್ಜೆಕ್ಟೇ ಇದೆ ಅಲ್ವಾ? ಸೊ ಕನ್ನಡ, ಇಂಗ್ಲೀಷು ಹಾಗೆಯೇ ನಿಮ್ಮ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟ್ ಇರುತ್ತೆ. ಸೊ ಹಾಗಾಗಿ ಇಂಗ್ಲೀಷ್ ಅಂತ ನಾವು ಇಗ್ನೋರ್ ಮಾಡೋಕ್ಕಾಗಲ್ಲ, because ನಮ್ಗೆ ಆನ್ಸರ್ ಗೊತ್ತಿದ್ರೂ ಕೂಡ ಕೆಲವೊಂದು ಸಲ ತಪ್ಪಾಗಿ ಆನ್ಸರ್ನ ಮಾಡಿಬಿಟ್ಟು ಬಂದಿರ್ತೀವಿ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸೊ ಮೊದಲನೇ ಪ್ರಶ್ನೆ ಈ ರೀತಿ ಇದೆ ನೋಡಿ, which sentence is written in the past tense ಅಂತ ಇದೆ. ಅಂದರೆ ಇಲ್ಲಿ ನಾಲ್ಕು ಆಯ್ಕೆಗಳು ಕೊಟ್ಟಿದ್ದಾರಲ್ವಾ? ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಪಾಸ್ಟ್ ಟೆನ್ಸ್ ಅಂದರೆ ಕನ್ನಡದಲ್ಲಿ ಭೂತಕಾಲ ಅಂತ ಏನು ಹೇಳ್ತೀವಲ್ಲ, ಪಾಸ್ಟ್ ಟೆನ್ಸಲ್ಲಿ ಇರುವಂತಹ ಒಂದು ಸೆಂಟೆನ್ಸ್ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ, ಆಯಿತಾ? ಸೊ ಆಯ್ಕೆಗಳನ್ನ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. I will go to store, she sings loudly, they watch the movie, he is eating dinner ಅಂತ ಕೊಟ್ಟಿದ್ದಾರೆ ನಾಲ್ಕು ಆಯ್ಕೆ. ಸೊ ನಿಮಗೆ ನೋಡಿದ ತಕ್ಷಣವೇ ಗೊತ್ತಾಗಿರುತ್ತೆ ಅಂತ ಭಾವಿಸ್ಕೊಳ್ತೀನಿ. ಸೊ ಯಾವ್ದಿರ್ಬೋದು ಹಾಗಾದರೆ ಪಾಸ್ಟ್ ಟೆನ್ಸ್ ಸೆಂಟೆನ್ಸ್ ಇದರಲ್ಲಿ? ಎಸ್, ಆಯ್ಕೆ 3 they watch the movie ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಈ ಒಂದು ಸೆಂಟೆನ್ಸ್ ಏನಿದೆ ಪಾಸ್ಟ್ ಟೆನ್ಸಲ್ಲಿ ಇರೋ ಅಂಥದ್ದು. So the past tense describes action that have already happened. ಅಂದರೆ ಪಾಸ್ಟ್ ಟೆನ್ಸ್ ಏನು ಮಾಡುತ್ತೆ ಅಂತಂದರೆ ಆಲ್ರೆಡಿ ಆಗೋಗಿರುವಂತಹ ಒಂದು ಸಂದರ್ಭವನ್ನು ಅಥವಾ ಕ್ರಿಯೆಯನ್ನು ಅದೇನು ಮಾಡುತ್ತೆ, ಡಿಸ್ಕ್ರೈಬ್ ಮಾಡ್ತಾ ಹೋಗುತ್ತೆ. ಇಲ್ಲಿ option C they watch the movie uses the past tense verb, past tense verb watched. Watched ಅನ್ನೋದು ಆಲ್ರೆಡಿ ನೋಡಾಗಿದೆ, ನೋಡಿದ್ದಾರೆ ಅವರು ಅನ್ನೋ ಥರ. So option A is a future tense. Option A ನೋಡಿ ಇಲ್ಲಿ I will go to the store, ನಾನು ಸ್ಟೋರಿಗೆ ಹೋಗ್ತೀನಿ ಅನ್ನೋದು ಫ್ಯೂಚರ್ ಟೆನ್ಸ್. ಆಪ್ಷನ್ ಬಿ ಏನಿದೆ ಅಲ್ಲ, she sings loudly, ಅದು ಪ್ರೆಸೆಂಟ್ ಟೆನ್ಸಿಗೆ ಬರುತ್ತೆ. ಆ್ಯಂಡ್ the option D ಏನಿದೆ ಅಲ್ಲ, ಅದು ಪ್ರೆಸೆಂಟ್ ಕಂಟಿನ್ಯೂಸ್, ಅಂದರೆ he is eating dinner, ಅವ್ನು ಊಟ ಮಾಡ್ತಿದ್ದಾನೆ ಇವಾಗ, ಪ್ರೆಸೆಂಟ್ ಕಂಟಿನ್ಯೂಸ್. ಸೊ ಹಾಗಾಗಿ ಇಲ್ಲಿ ಪಾಸ್ಟ್ ಟೆನ್ಸ್ ಅಂತ ಬಂದಾಗ option 3 they watch the movie ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ, which of these words is not an adverb ಅಂತ. ಸೊ ಇಲ್ಲಿ ನಾಲ್ಕು ಆಯ್ಕೆಗಳೇನು ಕೊಟ್ಟಿದ್ದಾರೆ, ಇದರಲ್ಲಿ ಅಡ್ವರ್ಬ್ ಅಲ್ಲದೆ ಇರುವಂತಹ ಒಂದು ಪದ ಯಾವುದು, ವರ್ಡ್ ಯಾವುದು ಅಂತ ಪ್ರಶ್ನೆ ಕೇಳಿರುವಂಥದ್ದು. ಸೊ ಅಡ್ವರ್ಬ್ ಅಂದರೆ ಕ್ರಿಯಾ ವಿಶೇಷಣ ಅಂತ ಹೇಳಿ, ವಿಶೇಷತೆಯನ್ನು ಸೂಚಿಸುವಂಥ ಒಂದು ಪದ. ಸೊ ಇಲ್ಲಿ ಏನಿದೆ ಆಯ್ಕೆಗಳು, ಕ್ವಿಕ್ಲಿ ಇದೆ, ಹ್ಯಾಪಿಲಿ ಇದೆ, ಬ್ಲೂ ಇದೆ, ಹಾಗೆ ಸಾಫ್ಟ್ಲಿ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಯಾವುದು ಇಲ್ಲಿ ಅಡ್ವರ್ಬ್ ಅಲ್ಲದೆ ಇರುವಂಥದ್ದು ಅಂತಂದರೆ ಎಸ್, ಆಯ್ಕೆ 3 ಬ್ಲೂ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. Blue is an adjective. So adjective ಅಂದರೆ describes a noun. For example ಆಕಾಶ ನೀಲಿ ಇದೆ, ಆ ಬ್ಲೂ ಸ್ಕೈ, ನೀಲಿಯಾದ ಆಕಾಶ ಅಂತ ಹೇಳ್ತೀವಲ್ವಾ, ಸೊ ಇದು ಅಡ್ಜೆಕ್ಟಿವ್. ಸೊ ಅಡ್ವರ್ಬ್ ಅಂತ ಬಂದಾಗ quickly, happily and softly are all adverbs. So typically ending in ly, ಏನೋ ಯಾವುದಾದ್ರೂ ಒಂದು ಪದದಲ್ಲಿ ಎಲ್ ವೈಯಿಂದ ಎಂಡ್ ಆಗುತ್ತಲ್ಲ, and modifying verbs, adjective or other adverbs. So ಇಲ್ಲಿ ಬ್ಲೂ ಅನ್ನೋದು ಅಡ್ಜೆಕ್ಟಿವ್ ಆಗುತ್ತೆ, ಅಡ್ವರ್ಬ್ ಆಗೋದಿಲ್ಲ. ಹ್ಯಾಪಿಲಿ ಆಗಿರ್ಬೋದು, ಸಾಫ್ಟ್ಲಿ ಆಗಿರ್ಬೋದು ಆ್ಯಂಡ್ ಕ್ವಿಕ್ಲಿ, ಇದೆಲ್ಲವೂ ಕೂಡ ಏನಾಗುತ್ತೆ? ಅಡ್ವರ್ಬ್ ಆಗುತ್ತೆ. ಸೊ ಆಪ್ಷನ್ 3 ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, which word correctly completes the sentence "The cat is dash the box" ಅಂತ ಇದೆ. ಅಂದರೆ ಕೆಳಗೆ ಕೊಟ್ಟಿರುವಂತಹ ಕೆಲವೊಂದು ವರ್ಡ್ಸ್ನ ಬಳಸ್ಕೊಂಡು ಈ ಸೆಂಟೆನ್ಸ್ನ ಫುಲ್ ಮಾಡಬೇಕು, ಯಾವ ಸೆಂಟೆನ್ಸಲ್ಲಿ ಅಲ್ಲಿಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ ಅಂತ ಹೇಳಿ ಕೇಳಿದ್ದಾರೆ. So "The cat is dash the box" ಅನ್ನೋದಕ್ಕೆ ಆ ಡ್ಯಾಶ್ ಎನ್ನುವಂತಹ ಒಂದು ಜಾಗದಲ್ಲಿ ಏನು ಬರಬಹುದು ನೋಡಿ. ಆಯ್ಕೆಗಳು on, in, over and beside ಅಂತ ಇದೆ. ಸೊ ಏನಿರ್ಬೋದು ಹಾಗಾದರೆ ಸರಿಯಾಗಿರುವಂತಹ ಉತ್ತರ? ಎಸ್, ಆಯ್ಕೆ 2, ಇನ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. "The cat is in the box" ಅಂತ. ಸೊ the preposition ಇನ್ ಏನಿದೆ is used to indicate something is enclosed or contained within something else ಅಂತ. So "The cat is inside the box" ಅಂತ ಹೇಳಿ ಹೇಳ್ತೀವಿ. ಇನ್ಸೈಡ್ the box ಅಂದರೆ ಒಳಗಡೆ, the cat ಏನಿದೆ ಬಾಕ್ಸ್ನ ಒಳಗಡೆ ಇದೆ ಅಂತ. ಅಂದರೆ ಆನ್ ಅಂದರೆ ಏನು? ಆನ್ ಏನಕ್ಕಾಗಲ್ಲ? ಆನ್ ಅಂತ ಹೇಳಿದ್ರೆ on means on the surface ಅಂತ. ಆ್ಯಂಡ್ ಓವರ್ ಏನಕ್ಕಾಗಲ್ಲ? ಓವರ್ ಅಂತ ಹೇಳಿದ್ರೆ ಮೇಲೆ, ಎಬೋ ಅಂತ ಏನು ಹೇಳ್ತೀವಿ, ಓವರ್ ಮೀನ್ಸ್ ಎಬೋ ಅಂತ. ಆ್ಯಂಡ್ ಬಿಸೈಡ್ ಅಂತ ಹೇಳಿದ್ರೆ ನೆಕ್ಸ್ಟ್ ಟು ಮೀ ಅಂತ, ಅಂದರೆ ಪಕ್ಕದಲ್ಲಿ. ಬಿಸೈಡ್ ಮೀನ್ಸ್ ನೆಕ್ಸ್ಟ್ ಟು, ಪಕ್ಕದಲ್ಲಿ ಅಂತ. ಸೊ ಇಲ್ಲಿ "The cat is in the box" ಅದು ಕರೆಕ್ಟ್ ಆಗುತ್ತೆ. ಏನೋ ಬೆಕ್ಕೇನಿದೆ ಅಲ್ಲ, ಆ ಬಾಕ್ಸ್ನ ಒಳಗಡೆ ಇದೆ ಅಂತ ಹೇಳ್ತೀವಿ, ಆಯಿತಾ? ಸೊ ಹಾಗಾಗಿ "The cat is inside the box" ಅಥವಾ ಇನ್ the box ಅನ್ನೋದು ಆನ್ಸರ್ ಆಗುತ್ತೆ. ಸೊ ಆಪ್ಷನ್ 2 ಸರಿಯಾಗಿರುವಂತಹ ಉತ್ತರ ಆಗುತ್ತೆ ಇಲ್ಲಿ. ನೆಕ್ಸ್ಟು ಪ್ರಶ್ನೆ ನೋಡಿ, ಇಲ್ಲಿ ಏನಂತ ಕೊಟ್ಟಿದ್ದಾರೆ? "What is the superlative form of bad" ಅಂತ ಕೊಟ್ಟಿದ್ದಾರೆ, ಆಯಿತಾ? ಏನು ಸೂಪರ್ಲೇಟಿವ್ ಫಾರ್ಮ್, ಬ್ಯಾಡ್ನ ಒಂದು ಸೂಪರ್ಲೇಟಿವ್ ಫಾರ್ಮ್ ಏನಿರ್ಬೋದು ಹಾಗಾದರೆ? ನೋಡಿ, ಇಲ್ಲಿ ಆಯ್ಕೆಗಳು badder, worse, worst, more bad ಅಂತ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 3 ಏನಿದೆ ಅಲ್ಲ, ವರ್ಸ್ಟ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಬ್ಯಾಡ್ನ ಸೂಪರ್ಲೇಟಿವ್ ಫಾರ್ಮ್ ಬಂದ್ಬಿಟ್ಟು worst. Option 3 is the right answer. Next ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಏನು ಕೊಟ್ಟಿದ್ದಾರೆ? "Choose the sentence where there is used correctly" ಅಂತ. ಅಂದರೆ ಯಾವ ಇಲ್ಲಿ ಕೆಳಗೆ ಕೊಟ್ಟಿದ್ದಾರಲ್ಲ ನಾಲ್ಕು ಆಯ್ಕೆಗಳು, ಸೊ ಈ ನಾಲ್ಕು ಆಯ್ಕೆಗಳಲ್ಲಿ THERE, there ಅನ್ನುವಂತಹ ವರ್ಡ್ ಇದೆಯಲ್ಲ, ಅದು ಯಾವ ಸೆಂಟೆನ್ಸಲ್ಲಿ ಕರೆಕ್ಟಾಗಿ ಯೂಸ್ ಆಗಿದೆ ಅನ್ನೋದನ್ನು ನಾವು ಹೇಳಬೇಕು ಇವಾಗ.
ಸೊ ಆಯ್ಕೆಗಳನ್ನ ನೀವು ನೋಡಿ ಇಲ್ಲಿ, their books are on the table, they're going to the store, the students brought their lunch, it's their time to shine ಅಂತ ನಾಲ್ಕು ಆಯ್ಕೆಗಳಿದ್ದಾವೆ. ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಎಲ್ಲಿ THERನ ಸರಿಯಾಗಿ ಬಳಕೆ ಮಾಡಲಾಗಿದೆ ಅಂತ ಹೇಳಿದರೆ ಆಯ್ಕೆ 3, the students brought their lunch ಅಂತ. ಸೊ ಇಲ್ಲಿ ನೋಡಿ, ಇಲ್ಲಿ THERE, THEERE ಅಂತಂದರೆ ಅಲ್ಲಿ ಅಂತ ಅರ್ಥ ಬರುತ್ತೆ. ಆ್ಯಂಡ್ ಇಲ್ಲಿ ಕೊಟ್ಟಿರುವಂತಹ ಒಂದು THEIR ಅಂತ ಹೇಳಿದ್ರೆ ಅವರು ಅಂತ ಅರ್ಥ ಬರುತ್ತೆ. ಸೊ ಇಲ್ಲಿ ಅವರು ಅಂತಕ್ಕಂತಹ ಒಂದು ವರ್ಡನ್ನು the students brought their lunch, ವಿದ್ಯಾರ್ಥಿಗಳು ಅವರ ಲಂಚನ್ನು ತಗೊಂಡು ಬಂದಿದ್ದಾರೆ ಅಂತ, ಅವರ ಲಂಚ್, there ಅಂತ ಹೇಳಿದ್ರೆ ಅವರು ಅಂತ. ಸೊ ಹಾಗಾಗಿ ಆಪ್ಷನ್ 3ಯಲ್ಲಿ there ಅಂತಕ್ಕಂತಹ ವರ್ಡ್ ಏನಿದೆ ಅದನ್ನು ಕರೆಕ್ಟಾಗಿ ಬಳಕೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು. So option 3 is the right answer. ಮುಂದಿನ ಒಂದು ಪ್ರಶ್ನೆ, what is the role of preposition ಅಂತ ಕೇಳಿದ್ದಾರೆ. ಸೊ ಪ್ರಿಪೋಸಿಷನ್ನ ರೋಲ್ ಏನು ಅಂತ, ಏನು ರೋಲ್, ಪ್ರಿಪೋಸಿಷನ್ನ ರೋಲ್ ಏನಿರ್ಬೋದು? ನೋಡಿ ಇಲ್ಲಿ ಆಯ್ಕೆಗಳೇನು ಕೊಟ್ಟಿದ್ದಾರೆ, ಟು ಡಿಸ್ಕ್ರೈಬ್ ಅನ್ ಆ್ಯಕ್ಷನ್, ಕ್ರಿಯೆಯನ್ನು ಡಿಸ್ಕ್ರೈಬ್ ಮಾಡೋದಾ, ಅಥವಾ ಆಯ್ಕೆ 2 ನೋಡಿ, to show the relationship between a noun, pronoun and another word. ಅಂದರೆ ನೌನ್ ಏನು ಕನ್ನಡದಲ್ಲಿ ನಾವು ನಾಮಪದ ಅಂತ ಹೇಳ್ತೀವಲ್ಲ, ನಾಮಪದ ಅಥವಾ ಸರ್ವನಾಮಪದಗಳ ನಡುವೆ ಇರುವಂತಹ ಒಂದು ಸಂಬಂಧವನ್ನು ತೋರಿಸೋದಾ ಅಂತ. ಮೂರನೇ ಒಂದು ಆಯ್ಕೆ ಟು ಕನೆಕ್ಟ್ the sentence, ಎರಡು ಸೆಂಟೆನ್ಸ್ಗಳನ್ನು ಕನೆಕ್ಟ್ ಮಾಡೋದಾ, ಅಥವಾ ಟು ರೀಪ್ಲೇಸ್ ಅ ನೌನ್ ಅಂತ ಕೊಟ್ಟಿದ್ದಾರೆ, ಅಥವಾ ನಾಮಪದವನ್ನು ರೀಪ್ಲೇಸ್ ಮಾಡೋದಾ ಅಂತ. ಏನು ಹಾಗಾದರೆ ಈ ಒಂದು ಪ್ರಿಪೋಸಿಷನ್ನ ರೋಲ್ ಏನಿದೆ? ಎಸ್, ಆಯ್ಕೆ 2 ನೋಡಿ ಇಲ್ಲಿ, to show the relationship between noun and pronoun and another word ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. So a preposition shows the relationship like location ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು, ಟೈಮ್ ಆಗಿರ್ಬೋದು, ಆಯಿತಾ, between a noun or pronoun and other words in a sentence. For example, on, in, under, after. So ಇದೆಲ್ಲ ಏನಾಗುತ್ತೆ, ಪ್ರಿಪೋಸಿಷನ್ ಆಗುತ್ತೆ. ಹಾಗಾಗಿ to show the relationship between a noun, pronoun and another word ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋದಾದ್ರೆ ಇಲ್ಲಿ ಪ್ರಶ್ನೆ ನೋಡಿ, which word should be capitalised, I went to the park on Monday ಅಂತ ಕೇಳಿದ್ದಾರೆ. ಯಾವ ವರ್ಡ್ ಇಲ್ಲಿ ಕ್ಯಾಪಿಟಲೈಸ್ಡ್, ಈ ಒಂದು ವರ್ಡಲ್ಲಿ, ಈ ಸೆಂಟೆನ್ಸಲ್ಲಿ ಯಾವ ವರ್ಡ್ ಕ್ಯಾಪಿಟಲೈಸ್ಡ್ ಅನ್ನೋದನ್ನು ನಾವು ಹೇಳಬೇಕಾಗತ್ತೆ. ಸೊ ಆಯ್ಕೆಗಳನ್ನ ನೋಡಿ, ಪಾರ್ಕ್ ಮಂಡೇ ವೆಂಟ್ I ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ?
ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ 2 ಮಂಡೇ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಇಲ್ಲಿ ಪ್ರಾಪರ್ ನೌನ್ಸ್ ಏನಿದೆ, such as the names of days of the week, months, specific places and names of people are always capitalised. ಅಂದರೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ ಪ್ರಾಪರ್ ನೌನ್ ಆ್ಯಂಡ್ ಕಾಮನ್ ನೌನ್ಸ್ಗೆ ಇರುವಂಥ ಡಿಫ್ರೆನ್ಸ್ ಏನು ಅಂತ. ಸೊ ಪ್ರಾಪರ್ ನೌನ್ ಅಂತಂದರೆ ಏನು? ಸ್ಪೆಸಿಫಿಕ್ ಆಗಿ ಒಬ್ಬ ವ್ಯಕ್ತಿಯ ಹೆಸರನ್ನು ಹೇಳೋದು, ಸ್ಪೆಸಿಫಿಕ್ ಆಗಿ ಒಬ್ಬ ಟೀಚರ್ ಯಾವ ಸಬ್ಜೆಕ್ಟ್ನ ತೊಗೊತಾರೆ ಅಂತ ಹೇಳೋದು, ಆ ವೀಕಲ್ಲಿ ಇರುವಂತಹ ಒಂದು ಡೇಯನ್ನು ಸ್ಪೆಸಿಫಿಕ್ ಆಗಿ ಹೇಳೋದನ್ನು ನಾವು ಪ್ರಾಪರ್ ನೌನ್ ಅಂತ ಹೇಳಿ ಕರಿತೀವಿ. ಸೊ ಇನ್ this sentence, ಈ ಒಂದು ಸೆಂಟೆನ್ಸಲ್ಲಿ Monday is a proper noun. So ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ 2 ಮಂಡೇ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡೋದಾದ್ರೆ, what is the plural form of man ಅಂತ ಕೇಳಿದ್ದಾರೆ. ಅಂದರೆ ಮ್ಯಾನ್ ಅಂತಕ್ಕಂತಹ ಪದ ಏನಿದೆಯಲ್ಲ ಅದರ ಒಂದು ಬಹುವಚನ ರೂಪ, ಸಿಂಗ್ಯುಲರ್ ಪ್ಲೂರಲ್ ಗೊತ್ತಲ್ವಾ? ಸೊ ಅದರ ಬಗ್ಗೆ ಕೇಳ್ತಿದ್ದಾರೆ, ಪ್ಲೂರಲ್ ಏನು ಅನ್ನೋದು ಪ್ರಶ್ನೆ. ಸೊ ಇಲ್ಲಿ ನೋಡಿ, ಇಲ್ಲಿ ಆಯ್ಕೆಗಳನ್ನ ಏನು ಕೊಟ್ಟಿದ್ದಾರೆ, ಮ್ಯಾನ್ಸ್, ಮೆನ್, ಮ್ಯಾನ್ಸ್, ಮೆನಿಸ್ ಅಂತ ಕೊಟ್ಟಿದ್ದಾರೆ. ಸೊ ನಾಲ್ಕನೇ ಆಯ್ಕೆ ಕ್ರೇಜಿ ಆಗಿದೆ. ಫೈನ್. ಇಲ್ಲಿ ಮ್ಯಾನ್ನ ಒಂದು ಪ್ಲೂರಲ್ ಫಾರ್ಮ್ ಏನಿರ್ಬೋದು, ತುಂಬ ಜನ ಮ್ಯಾನ್ಸ್ ಅಂತಲೂ ಮೆನ್ಷನ್ ಮಾಡೋರು ಇದ್ದೀರಾ, ತುಂಬ ಜನ ಹೇಳ್ತಾರೆ ಮ್ಯಾನ್ಸ್, ಮೆನ್ಸ್, ಏನು ಮ್ಯಾನ್ ಮ್ಯಾನ್ಸ್ ಅಂತಲೂ ಹೇಳ್ತಾರೆ, ಗೊತ್ತಿಲ್ಲ ಪಾಪ ಅವರಿಗೆ. ಹಾಗಾಗಿ ಇಲ್ಲಿ ಮ್ಯಾನ್ ಅನ್ನುವಂತಹ ಒಂದು ಪದದ ಪ್ಲೂರಲ್ ಫಾರ್ಮ್ ಬಂದು ಆಪ್ಷನ್ 2 ಮೆನ್. ಓಕೆನಾ? So the plural form of man is men. ಓಕೆನಾ? ಆಪ್ಷನ್ 2 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, choose the sentence with the correct use of then or than ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಪ್ರಶ್ನೆ ಅರ್ಥ ಆಯಿತು ಅಂತ ಅನ್ಕೊಂತೀನಿ. Choose the sentence with the correct use of then or than ಅಂದರೆ then ಮತ್ತು ದ್ಯಾನ್ನ ಕರೆಕ್ಟಾಗಿ ಯೂಸ್ ಮಾಡಿರುವಂತಹ ಒಂದು ಸೆಂಟೆನ್ಸ್ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಆಯ್ಕೆಗಳನ್ನ ನೋಡ್ಬಿಡೋಣ. ಮೊದಲನೇ ಆಯ್ಕೆ ನೋಡಿ, she is taller than me ಅಂತ ಇದೆ. Second one, first we eat then we play ಅಂತ ಇದೆ. And third one, he likes apple better than oranges ಅಂತ ಇದೆ. And fourth one, I would rather walk than run ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಎಲ್ಲಿ ಕರೆಕ್ಟಾಗಿ then R ದ್ಯಾನ್ನ ಬಳಸಿದ್ದಾರೆ ಯಾವ ಸೆಂಟೆನ್ಸಲ್ಲಿ ಅಂತ ಹೇಳಿದ್ರೆ ಆಯ್ಕೆ 2, first we eat then we play ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಅದನ್ನೇ ತಾನೇ ಮೊದಲನೇ ಆಪ್ಷನಲ್ಲಿ then ಅಂತ ಬಳಸಿದ್ದಾರೆ, ಅದು ಸರಿಯಾಗಲ್ವಾ ಅಂತ ನೀವು ಕೇಳ್ಬೋದು. ಸೊ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. She is taller than me ಅಂತ ಆಗಲ್ಲ, she is taller than me ಅಂತಂದರೆ ಏನು? ದೆನ್ಗೂ ದ್ಯಾನ್ಗೂ ಡಿಫ್ರೆನ್ಸ್ ಹೇಳ್ತೀನಿ. Then ಅಂದರೆ ಆಮೇಲೆ ಅಂತ ಅರ್ಥ ಬರುತ್ತೆ, ಓಕೆನಾ? THEN, then ಅಂದರೆ ಆಮೇಲೆ, ದ್ಯಾನ್ ಅಂದರೆ ಅದಕ್ಕಿಂತಲೂ, ನನಗಿಂತಲೂ ಅಂತ ಬರುತ್ತಲ್ಲ, ಸೊ ಅದು. ಸೊ ಇಲ್ಲಿ she is taller than me, ಅವಳು ನನಗಿಂತಲೂ ಕೂಡ ಎತ್ತರ ಆಗಿದ್ದಾಳೆ ಅಂತ ಬರಬೇಕಾಗಿತ್ತಲ್ಲಿ, THAN ಅಂತ ಬರಬೇಕಿತ್ತು. ಅವಳು ನನಗಿಂತ ಎತ್ತರ ಆಮೇಲೆ ಅನ್ನೋದು ಆ ವರ್ಡ್ಗೆ ಅರ್ಥನೇ ಇರೋದಿಲ್ಲ. ಇನ್ನು second one, first we eat then we play. ಮೊದಲು ನಾವು ತಿನ್ನೋಣ ಆಮೇಲೆ ಆಟ ಆಡೋಣ. Then ಅಂತ ಬಂತು, ಅಲ್ಲಿ ಕರೆಕ್ಟಾಗಿ ಬಳಕೆ ಮಾಡಿದ್ದಾರೆ. ಆ ಒಂದು ಸೆಂಟೆನ್ಸ್ಗೆ then ಅನ್ನೋದು ಸೂಟೇಬಲ್ ಇದೆ. ಆ್ಯಂಡ್ ಥರ್ಡ್ ಒನ್ ನೋಡಿ ಇಲ್ಲಿ, he likes apple better than oranges ಅಂತ ಇದೆ. No, he likes apple better than oranges ಅಂತ ಆಗಬೇಕದು. THAN. ಅವನಿಗೆ ಆ್ಯಪಲ್ ಅಂದರೆ ಇಷ್ಟ, ಆರೆಂಜ್ಗಿಂತನೂ ಅವನು ಆ್ಯಪಲ್ನ ಇಷ್ಟಪಡ್ತಾನೆ ಅಂತ. ಸೊ ಹಾಗಾಗಿ then ಮತ್ತು ದ್ಯಾನ್ ಯೂಸ್ನ ಮಾಡ್ಕೊಂಡಿರೋದು ಸೆಕೆಂಡ್ ಸೆಂಟೆನ್ಸ್ ಸರಿಯಾಗಿ ಬಳಕೆ ಮಾಡ್ಕೊಂಡಿರೋದ್ರಿಂದ ಆಪ್ಷನ್ 2 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ ಈ ರೀತಿ ಇದೆ. Which sentence is in the present continuous tense ಅಂತ ಇದೆ. ಯಾವುದು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸಲ್ಲಿ ಇದೆ ಈ ನಾಲ್ಕು ಆಯ್ಕೆಗಳಲ್ಲಿ ಅಂತ ಆಯ್ಕೆಗಳನ್ನ ನೋಡೋಣ. They read books, he is playing soccer, she will sing a song, we went to the beach ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಅಂದರೆ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸಲ್ಲಿ ಇರುವಂತಹ ಒಂದು ಸೆಂಟೆನ್ಸ್ ಯಾವುದಪ್ಪ ಅಂತಂದರೆ he is playing soccer ಅನ್ನೋದು ಆನ್ಸರ್ ಆಗುತ್ತೆ, ಆಯಿತಾ? ಸೊ ಇಲ್ಲಿ ಆಪ್ಷನ್ ಎ ಏನಿದೆಲ್ಲ they read books ಅನ್ನೋದು ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. ಆ್ಯಂಡ್ ಆಪ್ಷನ್ ಸಿ ಅನ್ನೋದು future tense, she will sing a song, ಅವಳು ಹಾಡು ಹೇಳ್ತಾಳೆ, ಹೇಳೋಳು ಇದ್ದಾಳೆ ಅಂತ ಫ್ಯೂಚರ್ ಟೆನ್ಸ್ಗೆ ಆಗುತ್ತೆ. And we went to the beach ಅಂತ ಹೇಳಿದ್ರೆ ಸಿಂಪಲ್ ಪಾಸ್ಟ್ ಟೆನ್ಸಿಗೆ ಬರುತ್ತೆ. ಸೊ ಇಲ್ಲಿ ಪ್ರೆಸೆಂಟ್ ಕಂಟಿನ್ಯೂಸ್ ಅಂತ ಬಂದಾಗ he is playing soccer ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, what is the purpose of a period dot ಅಂತ ಕೊಟ್ಟಿದ್ದಾರೆ. ಅಂದರೆ ಅಲ್ಲಿ ಏನು ಮಾರ್ಕ್ ಕೊಟ್ಟಿದ್ದಾರಲ್ಲ, ಸೊ ಫುಲ್ ಸ್ಟಾಪ್, ಅದು ಏನಕ್ಕೆ ಬಳಸ್ತೀವಿ, ಯಾವ ಪರ್ಪಸ್ಗೆ ಬಳಸ್ತೀವಿ ಅಂತ ಹೇಳಿ ನೋಡಿ ಇಲ್ಲಿ ಏನಂತ ಕೊಟ್ಟಿದ್ದಾರೆ ಆಯ್ಕೆಗಳು. To ask a question, to show excitement, to end a declarative sentence, to separate items in a list ಅಂತ. ಸೊ ಇದ್ರ ಬಗ್ಗೆ ಲಾಸ್ಟ್ ವಿಡಿಯೋದಲ್ಲಿ ಕೂಡ ಒಂದು ಪ್ರಶ್ನೆ ಬಂದಿತ್ತು. ಫೈನ್, ಓಕೆ. ಇಲ್ಲಿ ಇವಾಗ ಫುಲ್ ಸ್ಟಾಪ್ನ ನಾವು ಏನಕ್ಕೆ ಬಳಸ್ತೀವಿ? ಆಪ್ಷನ್ 3 ನೋಡಿ ಇಲ್ಲಿ, to end a declarative sentence ಅಂತ. ಅಂದರೆ ಈ ಒಂದು ಫುಲ್ ಸ್ಟಾಪ್ ಏನಿದೆಯಲ್ಲ is used to end a declarative sentence or statement. So ಹಾಗಾಗಿ ಇಲ್ಲಿ ಟು ಆಸ್ಕ್ ಅ ಕ್ವೆಶನ್ ಅನ್ನೋದು ಸೊ ಕ್ವೆಶನ್ ಮಾರ್ಕ್ ಆಗಿರುತ್ತೆ, ಕ್ವೆಶನ್ ಮಾಡೋದಕ್ಕೆ. ಟು ಶೋ ಎಕ್ಸೈಟ್ಮೆಂಟ್ ಅಂತ ಹೇಳಿದ್ರೆ ಎಕ್ಸ್ಕ್ಲಮೇಷನ್ ಮಾರ್ಕ್, ಈ ರೀತಿ ಒಂದು ಮಾರ್ಕ್ ಬರುತ್ತಲ್ಲ, ಹಾಗಾಗಿ ಇಲ್ಲಿ ಈ ಒಂದು ಪ್ರಶ್ನೆಗೆ to end a declarative sentence, full ಸ್ಟಾಪನ್ನು ನಾವು ಯಾವುದಾದ್ರೂ ಒಂದು ಸೆಂಟೆನ್ಸ್ನ ಎಂಡ್ ಮಾಡಬೇಕಾದ್ರೆ ನಾವು ಬಳಸುವಂತಹ ಒಂದು ಚಿಹ್ನೆ ಆಗಿರುತ್ತೆ ಅಥವಾ ಪಂಕ್ಚುಯೇಷನ್ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದ ಆನ್ಸರ್. ಸೊ ಇಲ್ಲಿ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, which word is a preposition ಅಂತ ಕೇಳಿದ್ದಾರೆ. ಯಾವ ವರ್ಡ್ ಪ್ರಿಪೊಸಿಷನ್ ಹಾಗಾದ್ರೆ ನೋಡಿ ಇಲ್ಲಿ ಆಯ್ಕೆಗಳು ಕೊಟ್ಟಿದ್ದಾರೆ. ಬ್ಯೂಟಿಫುಲ್, ಜಂಪ್, ವಿತ್, ಕ್ವಿಕ್ಲಿ ಅಂತ ಕೇಳಿದ್ದಾರೆ.
ಏನಿರ್ಬೋದು ಹಾಗಾದರೆ? ಯಾವುದು ಪ್ರಿಪೋಸಿಷನ್ ಯಾವುದಿರುತ್ತೆ? ಎಸ್, ಆಯ್ಕೆ 3 ವಿತ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇದು ಪ್ರಿಪೋಸಿಷನ್. ಪ್ರಿಪೋಸಿಷನ್ ಅಂತ ಹೇಳಿದ್ರೆ show the relationship between a noun or pronoun and other word. ನಾನು ಲಾಸ್ಟಲ್ಲಿ ಹೇಳಿದೆ, ಆವಾಗಲೇನೂ ಹೇಳಿದೆ, ಪ್ರಿಪೋಸಿಷನ್ ಅಂತಂದರೆ ನೌನ್ ಅಥವಾ ಪ್ರೊನೌನ್ ಹಾಗೇನೆ ಅದರ್ ವರ್ಡ್ಸ್ಗೆ ಇರುವಂತಹ ಒಂದು ರಿಲೇಷನ್ಶಿಪ್ನ ತೋರಿಸುತ್ತೆ. So often indicating position or direction which shows association. Beautiful is an adjective and jump is a verb and quickly is an adverb. So ಇಲ್ಲಿ ವಿತ್ ಅನ್ನೋದು ಪ್ರಿಪೊಸಿಷನ್ ಆಗುತ್ತೆ. ಹಾಗಾಗಿ ಇಲ್ಲಿ ಆಪ್ಷನ್ 3 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.